ಇವತ್ತು ಬೆಂಗಳೂರಿನ ಸದಾಶಿವನಗರದ ರಸ್ತೆ ಒಳಗಡೆ ಬಹಳ ಬಣ್ಣ ಬಣ್ಣದ ಕಾರುಗಳು ಓಡಾಡೋದನ್ನು ನೋಡಿದ್ದೆ ಬಣ್ಣ ಬಣ್ಣದ ಬಟ್ಟೆ ಹಾಕಿರುವಂತಹ ಜನ ಓಡಾಡೋದನ್ನು ನೋಡಿದ್ದೆ ಆದ್ರೆ ಫಾರ್ ದಿ ಫಸ್ಟ್ ಟೈಮ್ ಒಂದು ನಾಯಿಯೊಂದು ಈ ರೀತಿಯಾಗಿ ಅದಕ್ಕೆ ಒಂದು ಸೆಟಪ್ ಅಪ್ನ ಮಾಡಿದ್ದಾರೆ ಅದಕ್ಕೆ ವೀಲ್ ಅಡ್ಜಸ್ಟ್ ಮಾಡಿದ್ದಾರೆ ನೋಡ್ಕೊಂಡು ಹೋಗ್ತಾ ಇದ್ದೇವೆ ಇವರು ವಾಕ್ ಮಾಡ್ತಾ ಬರ್ತಾ ಇರಬೇಕಾದ್ರೆ ನಾನು ಇವ್ರನ್ನ ನೋಡಿ ಮಾತಾಡಿಸ್ಬೇಕು ಅಂತ ನಿಲ್ಲಿಸ್ತೇವೆ ಹಸಣ ಅವರನ್ನು ನಿಲ್ಲಿಸ್ದೆ ಯಾಕೆ ನಿಲ್ಲಿಸ್ದೆ ಅಂತಂದರೆ ಏನೋ ವಿಚಿತ್ರವಾಗಿ ಕಾಣ್ತಾ ಇದೆಯಲ್ಲ ಅಂತ ನಿಲ್ಲಿಸಿದಾಗ ಏನಾಯಿತು ಯಾಕೆ ಈ ನಾಯಿ ನೀನು ತಗೊಂಡೋಗ್ತಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಕಳೆದ ಒಂದು ಮೂರು ವರ್ಷದ ಹಿಂದೆ ಒಂದು ಯಾರೋ ಜಾಸ್ತಿ ಕುಡಿದು ಆ ನಾಯಿಗೆ ಬಿಯರ್ ಬಾಟ್ಲಲ್ಲಿ ಹೊಡೆದು ಬಿಯರ್ ಬಾಟಲ್ಲಿ ಚುಚ್ಚಿ ಅದರ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗೋಗಿತ್ತು ಹೀಗಾಗಿ ಅದಕ್ಕೆ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ ಆವಾಗ ನಮ್ಮ ಯಜಮಾನರು ಕೃಷ್ಣಮೂರ್ತಿ ಶರತ್ ಕೃಷ್ಣಮೂರ್ತಿ ಅನ್ನುವಂಥ ವ್ಯಕ್ತಿ ಶರತ್ ಚುರ್ಥಿ ಅನ್ನುವಂಥ ವ್ಯಕ್ತಿ ಅವರು ಈ ನಾಯಿ ನೋಡಿ ಪಾಪ ಅಂತ ಈ ನಾಯಿನ ತಗೊಂಡು ಹೋಗಿ ಡಾಕ್ಟರ್ ಕಡೆ ತೋರಿಸಿ ಅದರ ಸ್ಪೈನಲ್ ಕಾರ್ಡ್ ಸರಿ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಗೊತ್ತಾದಂತ ಸಂದರ್ಭದಲ್ಲಿ ಆ ನಾಯಿಗೆ ಈ ರೀತಿಯಾದ ಒಂದು ಇನ್ಸ್ಟ್ರೂಮೆಂಟ್ ಆ ತಯಾರು ಮಾಡಿ ಅದಕ್ಕೆ ಈ ರೀತಿ ಓಡಾಡೋದಕ್ಕೆ ಸಹಜವಾಗಿ ಬೇರೆ ನಾಯಿಗಳ ತರ ಓಡಾಡೋದಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅಂತದೊಂದು ಸುಂದರವಾದ ವ್ಯವಸ್ಥೆ ಮಾಡಿದೆ ಇವತ್ತು ಈ ನಾಯಿಯರಿಗೆ ರಾಜು ಅಂತ ಹೆಸರಿಟ್ಟಿದ್ದಾರೆ இயத்து நாயிகளோட ஓடத்தை ஹெந்தை கடை எர்டூ காலு கூட ஓடோதே காலில் சொந்த கழகே சாதின சென்சேஷன் இல்லை ஹோதிரும் கூட முன்னாடி எரண்டு கால பழசு நாயிள் தர அது கலசாய் எட்டோத்தார்த்தி இவற்று வயசாத அப்பா அம்மனே அவங்க சொந்த பிடி அவரின் மூலைகளில் சொந்த பிள்ளோதே வயசாத ಅಥವಾ ಎಸ್ ಎಸ್ ಆರ್ ಟಿ ಹ್ಯಾಂಡಿಕ್ಯಾಪ್ ಇಟ್ಟಂತಹ ಸಂದರ್ಭದಲ್ಲಿ ಮಕ್ಕಳನ್ನೇ ಕಡೆಗಣಿಸುವಂತ ಸಂದರ್ಭದಲ್ಲಿ ಬೀದಿಯಲ್ಲಿ ಬಿದ್ದಿರುವಂತಹ ನಾಯಿಯನ್ನ ಈ ಶರತ್ ಕೃಷ್ಣ ಮೂರ್ತಿ ಅನ್ನುವಂತಹ ಈ ಮನುಷ್ಯರು ಆ ಪುಣ್ಯಾತ್ಮ ಯಾರೋ ನಮಗೆ ಗೊತ್ತಿಲ್ಲ ಆದ್ರೆ ದೇವರು ಅವ್ರನ್ನ ಮೂರ್ ಕಾಲ ಇಡ್ಲಿ ಇಷ್ಟು ಕರುಣೆ ಇರುವಂತಹ ಒಬ್ಬ ಮನುಷ್ಯ ಸೊ ಈ ನಾಯಿಗೆ ಇಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ ಈ ರಾಜು ಎನ್ನುವಂತ ನಾಯಿ ಬಹಳ ಖುಷಿಯಾಗಿ ಓಡಾಡ್ತಿರೋದು ನೋಡೇ ಹೋಗಿ ಬಹಳ ಆಯ್ತು ವಾಗಿ ಶರತ್ಕೃಷ್ಣ ಮೂರ್ತಿ ಅವರ ಜೊತೆಗಿರುವಂಥ ದಿವಸರು ಕಿಶೋರ್ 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 ಕೂಡ ಇದನ್ನು ಭಾಳ ಪ್ರೀತಿಯಿಂದ ಆ ರಸ್ತೆ ತುಂಬ ಓಡಾಡಿಸಿ ಅದಕ್ಕೆಲ್ಲರಿಗೂ ತೋರಿಸ್ಕೊಂಡು ತಕೊಂಡು ಹೋಗ್ತಾ ಇದ್ದಾರೆ ಸೊ ಪ್ರಾಣಿಗಳ ಬಗ್ಗೆ ಪ್ರೀತಿ ಇರಬೇಕು ಅನುಕಂಪ ಇರಬೇಕು ಮತ್ತು ನಮ್ಮ ಕೈ ಮನುಷ್ಯ ಎಲ್ಲರ ಬಗ್ಗೆ ಎಲ್ಲ ಜೀವಿಗಳ ಬಗ್ಗೆ ಇರಬೇಕು ದಯೆಯೇ ಧರ್ಮದ ಮೂಲವಯ್ಯ ಅನ್ನೋ ಬಸವಣ್ಣ ಮೂಲಾದ ಧರ್ಮ ಅನ್ನೂ ಇದ್ದೇನೆ ಯಾಕೆಂದರೆ ಈ ಪ್ರಾಣಿ ಬಗ್ಗೆ ಆ ಶರತ್ ಕೃಷ್ಣ ಮೂರ್ತಿಯವರು ತೋರಿಸಿರುವಂಥ ದಯೆ ಏನಿದೆಯಲ್ಲ

ಎಷ್ಟೋ ಸರ್ತಿ ಎಷ್ಟೋ ಸರ್ತಿ ರಸ್ತೆ ಒಳಗಡೆ ಒಂದು ನಾಯಿ ಮೇಲೆ ಕಾರು ಹೊಡ್ಕೊಂಡು ದುಡ್ಡೈವಾಗಿ ಹೋಗುವಂತ ಜನರು ನೋಡಿದ್ರು ಆದ್ರೆ ಯಾರೋ ಕುಡುಕರು ಬಾಟಲ್ ಹೊಡೆದು ಹಿಂಸೆ ಕಟ್ಟಿರುವಂತ ನಾಯಿಗೆ ಈ ಮನುಷ್ಯ ಕರ್ಕೊಂಡ್ಬಂದು ಆ ನಾಯಿನ ಇಷ್ಟು ಸುಸ್ಥಿತಿಯಲ್ಲಿ ಇಡುವಂತ ಪ್ರಯತ್ನ ಮಾಡಿದ್ದಾರೆ ದೇವರವ್ರಿಗೆ ಒಳ್ಳೇದ್ ಮಾಡ್ಲಿ ಇದು ಬೇರೆಯವ್ರಿಗೆ ಕೂಡ ಒಂದ್ ದೊಡ್ಡ ಉದಾಹರಣೆ ಆಗಲಿ ಅಂತ ನಾನು ಭಾವಿಸ್ತೀನಿ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ